ಸ್ವಾಗತ ನಕಲಿ ಪಶು ವೈದ್ಯರ ಅರೆಬರೆ ಜ್ಞಾನದ ಚಿಕಿತ್ಸೆಗೆ ಬಲಿಯಾಗುತ್ತಿರುವ ಗ್ರಾಮೀಣ ಪ್ರದೇಶದ ಜಾನುವಾರುಗಳು ಹೌದು ರೈತರು ತಮ್ಮ ಜೀವನೋಪಕವಾಗಿ ಜಾನುವಾರುಗಳನ್ನ ಸಾಕಿ ಸಲಹೆ ಹಾರೈಕೆ ಮಾಡಿ ಹಾಲು ಉತ್ಪಾದನೆ ಮಾಡಿ ಉಪಜೀವನ ಸಾಗಿಸುತ್ತಾರೆ ಆದರೆ ಇತ್ತೀಚೆಗೆ ಕಿತ್ತೂರು ಕರ್ನಾಟಕದ ಬಹುತೇಕ ಜಿಲ್ಲೆಗಳ ಗ್ರಾಮೀಣ ಪ್ರದೇಶದಲ್ಲಿ ಪಶು ವೈದ್ಯರು ಅಂತ ಹೆಸರು ಹೇಳಿಕೊಂಡು ಅನಾರೋಗ್ಯಕ್ಕೆ ತುತ್ತಾದ ಜಾನುವಾರುಗಳಿಗೆ ಅರೆಬರೆ ಚಿಕಿತ್ಸೆ ನೀಡಿ ರೈತರಿಂದ ಹಣ ಪೀಕುತ್ತಿರುವ ನಕಲಿ ಪಶು ವೈದ್ಯರ ಹಾವಳಿ ಜಾಸ್ತಿ ಆಗ್ತಾ ಇದೆ ಇನ್ನು ಅರೆ ಬರೆ ಜ್ಞಾನವಿರುವುದರಿಂದ ಯಾವ ರೋಗಕ್ಕೆ ಏನು ಚಿಕಿತ್ಸೆ ಕೊಡಬೇಕು ಎಂಬ ಕನಿಷ್ಠ ಜ್ಞಾನವೂ ಇಲ್ಲದ ಈ ಸ್ವಯಂ ಘೋಷಿತ ಪಶು ವೈದ್ಯರು ಹೇಳಿದ್ದೇ ಕಾನೂನು ಅಂತೆ ಇನ್ನು ಈ ಪುಣ್ಯಾತ್ಮರು ಚಿಕಿತ್ಸೆ ನೀಡಿದ ಜಾನುವಾರುಗಳ ಆರೋಗ್ಯ ಪರಿಸ್ಥಿತಿ ಸುಧಾರಿಸುವುದು ಅಷ್ಟಕ್ಕಷ್ಟೇ ಇನ್ನು ಇಂದು ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮದ ಗದಿಗಯ್ಯ ಗುಂಡಕಲ್ ಎಂಬ ಬಡ ರೈತ ಉಪಜೀವನ ಮಾಡಲು ಸಾಕಿದ ಎಂಬತ್ತು ಸಾವಿರ ರೂಪಾಯಿ ಮೌಲ್ಯದ ಎಮ್ಮೆ ಇಂದು ಕೆಚ್ಚಲು ಬಾವು ರೋಗದಿಂದ ಸಾವನ್ನಪ್ಪಿದ್ದು ಇವರಿಗೆ ದಿಕ್ಕೆ ತೋಚದಂತಾಗಿದೆ ಇನ್ನು ಎಲ್ಲೂ ಕೂಡ ಸ್ವಯಂ ಘೋಷಿತ ಪಶು ವೈದ್ಯರು ಚಿಕಿತ್ಸೆಗೆದ್ದು ಬಂದು ಹಣ ಪೀಕಿರೋದು ಬೆಳಕಿಗೆ ಬಂದಿದೆ ಇನ್ನೂ ಸ್ಥಳಕ್ಕೆ ರೈತರ ಪರವಾಗಿ ಬಂದ ನಮ್ಮ ನ್ಯೂಸ್ ಸೌಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ವರದಿ ತಯಾರಿಸಿ ಪಶುಸಂಗೋಪನಾ ಇಲಾಖೆ ಉಪನಿರ್ದೇಶಕ ಡಾಕ್ಟರ್ ರಾಜೀವ್ ಕುರೇರ ಅವರ ಗಮನಕ್ಕೆ ಹಾಗೂ ಕಿತ್ತೂರು ಪಶು ಸಂಗೋಪನಾ ಸಹಾಯಕ ನಿರ್ದೇಶಕ ಹಿರೇಮಠ ಹಾಗೂ ಸ್ಥಳಕ್ಕೆ ಆಗಮಿಸಿದ ಎಂಕೆ ಹುಬ್ಬಳ್ಳಿ ಪಶು ವೈದ್ಯರು ಆದ ಡಾಕ್ಟರ್ ವೀರೇಶ್ ಹಾಗೂ ಸಂಗೊಳ್ಳಿ ಅವರ ಅಭಿಪ್ರಾಯ ಸಂಗ್ರಹ ಮಾಡಿ ಇನ್ನೊಂದು ರೈತರಿಗೆ ಪರಿಹಾರ ನೀಡುವಂತೆ ಒತ್ತಾಯ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ ಹುಬ್ಳಿ ಸಮೀಪದ ವೀರಾಪುರ ಹಂತದಲ್ಲಿ ಈ ಎಮ್ಮೆ ವಿಶೇಷವಾಗಿ ಪಶು ಸಂಗೋಪನೆ ಮಾಡಿ ಜೀವನ ಮಾಡ್ತಿದ್ದ ಗದ್ಗಾಯಿ ಗುಡ್ಕಲ್ಲ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಎಮ್ಮೆ ತೀರ್ಕೊಬಿಟ್ಟು ವಿಶೇಷವಾಗಿ ಎಮ್ಮೆ ಏನೋ ಚೆನ್ನಾಗಿತ್ತು ಬಹುಶಃ ನಾನು ಕೇಳೋದು ದಯವಿಟ್ಟು ಪಶು ಸಂಗೋಪನೆ ಮಾಡ್ತಕ್ಕಂಥ ಎಲ್ಲ ರೈತರುಗಳ ಒಂದು ಮನವಿ ಮಾಡ್ತೇನೆ ಇದ್ರ ಮುಖಾಂತರ ನೋಡಿ ಪಾಪ ಚೆನ್ನಾಗಿತ್ತು ತಿದ್ದಕ್ಕಿದ್ದಂಗೆ ಸತ್ತೋಗ್ಬಿಡ್ತು ನಾನು ಕೇಳೋದು ದಯವಿಟ್ಟು ಒಬ್ಬ ಏನಾದರೂ ಈಗ ಸರ್ಕಾರ ಒಂದು ರೀತಿ ವಿಶೇಷವಾಗಿ ಪಶುಸಂಗೋಪನೆ ಇಲಾಖೆ ಗೋರ್ಮೆಂಟ್ ವೈದ್ಯರು ಇದ್ಕೊಟ್ಟಿದೆ ಮತ್ತು ಸಾಕಷ್ಟು ಅಂಬ್ಯುಲೆನ್ಸ್ ಮೊಬೈಲ್ ಅಂಬುಲೆನ್ಸ್ ಅಂತ ಕೊಟ್ಟಿದೆ ಒನ್ ನೈನ್ ಸಿಕ್ಸ್ ಟು ಅಂತ ಹೇಳ್ಬಿಟ್ಟು ಒಂದು ಟೋಲು ಸಹ ಕೊಟ್ಟಿದೆ ದಯವಿಟ್ಟು ಆ ಒಂದು ಡಾಕ್ಟರ್ ಮನವಿ ಮನವಿ ಮೇರೆಗೆ ನಾನು ಒಂದ್ ರೀತಿ ಪಶು ಸಂಗೋಪನೆ ಅಹ್ ಮಾಡ್ತಕ್ಕಂತ ಎಲ್ಲ ವೈದ್ಯರ ಜೊತೆ ಸಂಪರ್ಕ ಇಟ್ಕೊಳ್ಳಿ ಸ್ಥಳೀಯ ಮಾಡಿರ್ತಕ್ಕಂಥದ್ದೇ ವಿಶೇಷವಾಗಿ ಒಬ್ಬ ಗುಂಪಲ್ಲಿ ಪಶು ಸಂಗೋಪನೆ ಮಾಡ್ತಕ್ಕಂಥ ರೈತ ಈ ರೀತಿ ತೀರ್ಕೊಂಡಿದೆ ಸುಮಾರು ಎಂಬತ್ತು ಸಾವಿರ ಬೆಳೆ ಬಾಳ್ತಕ್ಕಂಥ ಇದು ಹಾಗಾಗಿ ಮಾನ್ಯ ಜಿಲ್ಲಾಡಳಿತ ಮತ್ತೆ ಮಾನ್ಯ ಸ್ಥಳೀಯ ಮಾನ್ಯ ಶಾಸಕರು ದಯವಿಟ್ಟು ಈ ಕುಟುಂಬದ ಪರವಾಗಿ ದಯವಿಟ್ಟು ಒಂದು ವಿಶೇಷ ಪರಿಹಾರ ಕೊಡಬೇಕು ಮನೆ ಪರವಾಗಿ ವಿಶೇಷವಾಗಿ ನಾನು ಮನೆ ಮಾಡ್ಕೊಳ್ಳೋದು ದಯವಿಟ್ಟು ಅಂತಕ್ಕಂಥ ಸಾಕಷ್ಟು ಸರ್ಕಾರಿ ಒಂದ್ ರೀತಿ ಪಶು ಒಂದ್ ರೀತಿ ವೈದ್ಯರ ಜೊತೆ ಸಂಪರ್ಕ ಮಾಡ್ಕೊಳ್ಳಿ ದಯವಿಟ್ಟು ಎಲ್ಲ ರೈತರು ಈ ಕಡೆ ಭಾಗದ ಎಲ್ಲ ರೈತರಲ್ಲಿ ಮನೆ ಮಾಡ್ಕೊಳ್ತಾನೆ ಆದಷ್ಟು ನಕಲಿ ಪಶು ವೈದ್ಯರಿಂದ ದೂರ ಇರಿ ಆ ಅವ್ರಿಗೇನು ಗೊತ್ತಿರೋಲ್ಲ ಮಾಡಿಲ್ಲ ಯಾವ್ದೋ ಟ್ರೀಟ್ಮೆಂಟ್ ಕೊಡ್ತಾರೆ ಈ ರೀತಿ ಆಗ್ಬಿಡ್ತವೆ ಹಾಗಾಗಿ ದಯವಿಟ್ಟು ಈ ರೀತಿ ಕಡಿವಾಣ ಆಗ್ಬೇಕಾದ್ರೆ ಆದಷ್ಟು ನಕಲಿ ಪಶು ವೈದ್ಯರಿಂದ ದೂರ ಇರಿ ಪಶು ಸರ್ಕಾರಿ ಪಶು ವೈದ್ಯರ ಜೊತೆ ವ್ಯವಹಾರ ಮಾಡಿ ಅಂತಕ್ಕಂಥ ಮಾತುಗಳನ್ನ ಹೇಳ್ತಾ ನಾನು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟು ಡಾಕ್ಟರ್ ವೀರೇಶ್ ಅವರು ಬಂದಿದ್ದಾರೆ ವಿಶೇಷವಾಗಿ ಇದ್ರ ಬಗ್ಗೆ ಏನ್ ಹೇಳ್ತಾರೆ ಬಗ್ಗೆ ಹೇಳೋದ ವಿಶೇಷವಾಗಿ ಒಂದ್ ಕಡೆ ಸಾಕಷ್ಟು ಒಂದ್ ರೀತಿ ಪಶುಗಳು ತೀರ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇವತ್ತು ಸಹ ಎಮ್ಮೆ ತೀರ್ಕೊಂಡಿರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಸರ್ಕಾರ ಒನ್ ನೈನ್ ಸಿಕ್ಸ್ ಟು ಇದ್ ಮೊಬೈಲ್ ಅಂಬುಲೆನ್ಸ್ ಕೊಡ್ತು ಮತ್ತೆ ಸಾಕಷ್ಟು ಇದ್ ನಡುವೆಯೋ ಯಾಕೆ ಸರ್ ಇಂಥದವ್ರಗು ಸಹ ನಕಲಿ ಒಂದು ಪಶು ವೈದ್ಯರನ್ನ ಕಡಿಮೆ ಹಾಕಕ್ಕೆ ಆಗ್ತಾ ಇಲ್ಲ ಇದಕ್ ಮೈನ್ ಕಾರಣ ಏನಪ್ಪಾ ಅಂತಂದ್ರೆ ಮೈನ್ ರೈತರೆ ಯಾಕೆ ಏನು ಹೇಳ್ತಾ ಇದೀವಿ ಅಂದ್ರೆ ಇಷ್ಟೆಲ್ಲಾ ಸಹಾಯವಾಣಿ ಇದೆ ಪಶು ಆಸ್ಪತ್ರೆಗಳಿದ್ದಾವೆ ಸರ್ಕಾರದಲ್ಲಿ ಇವತ್ತು ಪಶುವೈದ್ಯರು ಇದ್ದಾರೆ ಪಶುವೈದ್ಯ ಪರೀಕ್ಷಕರಿದ್ದಾರೆ ಇಷ್ಟೆಲ್ಲ ಇದ್ದರೂ ರೈತರು ನೇರವಾಗಿ ಅವ್ರನ್ನ ಸಂಪರ್ಕ ಮಾಡ್ತಾ ಇಲ್ಲ ಇವ್ರು ಏನು ಮಾಡ್ತಾ ಇದ್ದಾರೆ ನಿಕಲಿ ವೈದ್ಯರು ಕಾಣ್ ಸಂಪರ್ಕ ಮಾಡೋದು ಅದು ಅವರು ಸಮರ್ಪಕವಾಗಿ ಚಿಕಿತ್ಸೆ ಕೊಡೋದಕ್ಕೆ ಕೊಡೋಲ್ಲ ಆ ಟೈಮಲ್ಲಿ ಏನಾರು ಸತ್ತೋಯ್ತು ಪರಿಹಾರಕ್ಕೆ ಮಾತ್ರ ಸರ್ಕಾರ ಕಂಟೆಕ್ಟ್ ಮಾಡೋದು ಯಾವುದೇ ಯೋಜನೆ ಗೌರ್ಮೆಂಟ್ ಅಷ್ಟೇ ಬರೋದು ಆದರೆ ಪ್ರಾಣಿಗಳಿಗೆ ಸಮರ್ಪಕವಾಗಿ ಚಿಕಿತ್ಸೆ ಕೊಡೋವಂಥ ಕೆಲಸ ಇವತ್ತು ಮಾಡಿಸ್ ಅಂತ ಕೆಲಸ ಅವ್ರು ಮಾಡ್ತಾ ಇಲ್ಲ ಈಗ ನಮಗೇನು ನಮ್ಮ ಮನೆಯಾಗೆ ದನ ಆರಾಮಿಲ್ಲ ಅಂತ ನೇರವಾಗಿ ನಮ್ಮ ಸರ್ಕಾರಿ ದವಾಖಾನೆಗಳಿಗೆ ಆಸ್ಪಿಟ್ಲ್ಗಳಿಗೆ ಬಂದು ಭೇಟಿ ಅವರು ಅದನ್ನು ಮಾಡೋಲ್ಲ ಇಲ್ಲೇ ನಕಲಿ ವೈದ್ಯರನ್ನ ಕರೆಸಿ ಈ ಥರ ಪ್ರಾಣಿಗಳನ್ನ ಮಾರಣಾಂತಿಕ ತುತ್ತ ತುತ್ತಾಗಂಗೆ ಮಾಡ್ತಾರೆ ಹಂಗಾಗಿ ಇವತ್ತು ನಾನು ರೈತರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ ನೀವು ಬರೀ ಸರ್ಕಾರದ ಯೋಜನೆಗಳು ಮತ್ತು ಸರ್ಕಾರ ಸವಲತ್ತುಗಳು ಪರಿಹಾರಗಳಿಗೆ ಅಷ್ಟೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದರೆ ಈ ಥರ ಚಿಕಿತ್ಸೆ ಕೊಡಿಸೋ ಸಮಯದಲ್ಲೂ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಪಶುಪಾಲನೆ ಮತ್ತು ಪಶುವೈದ್ಯ ಸೇವಾ ಇಲಾಖೆ ಸಾಕಷ್ಟು ಅನುಕೂಲ ಮಾಡ್ತಾ ಇದೆ ಸಹಾಯವಾಣಿ ಇದೆ ಪಶು ಸಂಜೀವಿನಿ ಇದೆ ನೀವು ಅಲ್ಲೆಲ್ಲೂ ನೀವು ಸಂಪರ್ಕ ಮಾಡ್ತಾ ಇಲ್ಲ ಅದು ಹೇಳಿ ಪಶು ಸಂಜೀವಿನಿ ಸಹಾಯವಾಣಿ ನಂಬರ್ನ ನಾನು ನಿಮಗೆ ಮತ್ತೆ ತಿಳಿಸ್ತೀವಿ ಮತ್ತೆ ನಮ್ಮ ಹಾಸ್ಪಿಟ್ಲ್ಗಳಲ್ಲೂ ಕೂಡ ನಾವು ಡಿಸ್ಪ್ಲೇ ಮಾಡಿರ್ತೀವಿ ಇದನ್ನೆಲ್ಲ ನೀವು ಸದುಪಯೋಗ ಪಡ್ಕೊಂಡು ನಿಮ್ಮ ಪ್ರಾಣಿಗಳನ್ನ ನೀವು ಸರಿಯಾಗಿ ನೋಡ್ಕೋಬೇಕು ಯಾಕಂದರೆ ನಿಮ್ಮಲ್ಲಿ ಮನುಷ್ಯರಿಗೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ನೀವು ಇಮಿಡಿಯೇಟ್ ಎಷ್ಟೇ ಖರ್ಚಾದರೂ ನೀವು ಮಾಡಿಸ್ತೀರ ಉತ್ತಮವಾದ ಚಿಕಿತ್ಸೆ ಕೊಡಿಸ್ತೀರಾ ಆದರೆ ಪ್ರಾಣಿಗಳಲ್ಲಿ ಯಾಕೆ ಈ ಥರ ನಿಷ್ಕಾಳಜಿ ಮಾಡ್ತೀರಾ ಇಲ್ಲೇ ನಕಲಿ ವೈದ್ಯರನ್ನೇ ಯಾಕೆ ಭೇಟಿ ಆಗ್ತೀರಾ ಸರ್ಕಾರ ಜಾನುವಾರುಗಳಿಗೋಸ್ಕರ ಇಷ್ಟೆಲ್ಲ ಅನುಕೂಲ ಮಾಡ್ತಾಯಿದೆ ಅವ್ರನ್ನ ಬನ್ನಿ ನಮ್ಮ ಬಂದು ಕಮ್ ಫಾರ್ವರ್ಡ್ ನೀವು ಮುಂದೆ ಬಂದು ನೀವು ನಮ್ಮನ್ನು ಸಂಪರ್ಕ ಮಾಡಿದ್ದೆ ಆದರೆ ನಿಮಗೆ ಸರಿಯಾಗಿ ಚಿಕಿತ್ಸೆ ಕೊಡ್ತಾರೆ ಮತ್ತು ನಮ್ಮ ಸರ್ಕಾರಿ ದವಾಖಾನೆಗಳಲ್ಲಿ ನಮ್ಮ ಸಿಬ್ಬಂದಿಗಳು ನೋಡ್ತಾರೆ ಅವರ ಹಂತದಲ್ಲಾಗಲಿದ್ರೆ ಉತ್ತಮವಾದ ತಜ್ಞರನ್ನ ಭೇಟಿಯಾಗಿ ಮತ್ತು ತಜ್ಞರು ಕರೆಸ್ತಾರೆ ನಿಮಗೆ ಸಮರ್ಪಕವಾದ ಚಿಕಿತ್ಸೆ ಸಿಗುತ್ತೆ ಈ ಥರ ನೀವು ಇನ್ನು ಮುಂದಾದರೂ ಬುದ್ಧಿ ಕಲಿತು ರೈತರು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಪ್ರಾಣಿಗಳ ಜೀವ ಉಳಿಸ್ಲಿ ಅಂತ ನಾನು ಹೇಳ್ತಾ ಸದುಪಯೋಗ ಪಡ್ಕೊಳ್ಳ್ರಿ ಅಂತ ಹೇಳ್ತೀನಿ ಸರ್ ಸರ್ ಸಹಾಯವಾಣಿ ಸಹಾಯವಾಣಿ ಈಗ ನಮ್ಮ ಪಶು ಸಹಾಯವಾಣಿ ಒನ್ ನೈನ್ ಸಿಕ್ಸ್ ಟೂಗೆ ಕಾಲ್ ಮಾಡ್ರಿ ಇದು ತಾಲೂಕಾದಲ್ಲಿ ಹಾಸ್ಪಿಟಲ್ ಅಲ್ಲಿ ಪಶು ಸಂಜೀವಿನಿ ವಾಹನ ಇದೆ ಮತ್ತೆ ಅದರಲ್ಲೂ ಕೂಡ ತಜ್ಞ ವೈದ್ಯರಿದ್ದಾರೆ ಪಶು ವೈದ್ಯಕೀಯ ಸಹಾಯಕರು ಇರ್ತಾರೆ ಎಲ್ಲರೂ ನಿಮಗೆ ಸಮರ್ಪಕವಾದ ಚಿಕಿತ್ಸೆ ಕೊಡ್ತಾರೆ ಮತ್ತೆ ನಮ್ಮ ನಿಮ್ಮ ಹತ್ತಿರದ ಪಶು ಚಿಕಿತ್ಸಾಲಯ ನಿಮ್ಮ ಹತ್ರನೇ ಇರ್ತದೆ ಒಂದು ಎರಡು ಕಿಲೋಮೀಟರ್ ನೀವು ಅದನ್ನು ಸಂಪರ್ಕ ಮಾಡಕ್ತಾ ತಯಾರಿಲ್ಲ ಹ್ಮ್ ಮತ್ತು ಸಾಕಷ್ಟು ಈಗ ಇನ್ಸುರೆನ್ಸ್ ಇದೆ ಈಗ ನೋಡಿರಿ ನೀವು ಇದಕ್ಕೆ ಯಾವುದೂ ಇನ್ಸೂರೆನ್ಸ್ ಮಾಡಿಸ್ಕೊಂಡಿಲ್ಲ ನಮ್ಮಲ್ಲಿ ಸಾಕಷ್ಟು ಅನೌನ್ಸ್ ಮಾಡ್ತೀವಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಇನ್ಸೂರೆನ್ಸ್ ಬಂದಾಗ ಮಾಡಿಸ್ರಿ ಮಾಡಿಸ್ರಿ ಅಂತೀವಿ ಆ ಟೈಮಲ್ಲಿ ನೀವು ನೆಗ್ಲೆಕ್ಟ್ ಮಾಡ್ತೀರಾ ಆದರೆ ಈ ಥರ ಪ್ರಾಣಿಗಳು ಸತ್ತೋದಾಗ ಈ ಈ ಥರ ಒಂದು ಸಮಸ್ಯೆಗಳು ಎದುರಾಗಂಥ ಚಾನ್ಸಸ್ ಇರುತ್ತೆ ಮುಂದಿನ ದಿನಗಳಲ್ಲಾದರೂ ನೀವು ಸರಿಯಾಗಿ ಇನ್ಶೂರೆನ್ಸ್ ಮಾಡ್ಕೊಳ್ಳೋದು ಮತ್ತು ಈ ಥರ ಆದಾಗ ನಮ್ಮ ಗಮನಕ್ಕೆ ತರೋದು ಆರೋಗ್ಯ ಅನಾರೋಗ್ಯ ಪರಿಸ್ಥಿತಿ ಒಳಗೆ ಇದನ್ನೆಲ್ಲ ಮಾಡಿರಿ ಮತ್ತು ಈಗ ನಾವೇನು ಮಾಡ್ತೀವಿ ಇನ್ಸೂರೆನ್ಸ್ ಇಲ್ಲದೇ ಇರೋ ಅನಿಮಲ್ ಅನಿಮಲ್ಸಲ್ಲಿ ಈಗ ಹೊಸದಾಗಿ ಯೋಜನೆ ಬಂದಿದೆ ಅನುಗ್ರಹ ಯೋಜನೆ ಆಕಳು ಎಮ್ಮೆ ಸತ್ತರೆ ಏನಾಗುತ್ತೆ ಹತ್ತು ಸಾವಿರ ರೂಪಾಯಿ ಪರಿಹಾರ ಸರ್ಕಾರದ ಮಟ್ಟದಿಂದ ಕೊಡ್ತಾರೆ ಮತ್ತು ಕುರಿ ಮೇಕೆ ಸತ್ತಿರ ಐದು ಸಾವಿರ ಪರಿಹಾರ ಇದೆಲ್ಲ ಇದೆ ಇದನ್ನೆಲ್ಲ ನಿಮಗೆ ಯಾವಾಗ ತಿಳಿತೈತಿ ನಮ್ಮ ಹಾಸ್ಪಿಟ್ಲ್ಗಳಿಗೆ ಬಂದರೂ ತಿಳಿತೈತಿ ನೀವೇನೂ ತಿಳಿಯ ನೀವು ಅದು ಅಲ್ಲಿ ಬರೋಕ್ಕೆ ಹೋಗೋದಿಲ್ಲ ನೀವು ಹಿಂಗೆ ಈ ಥರ ವಾತಾವರಣ ಮುಂದೆ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಬಸರಾಜ್ ಸರ್ ಸಾಕಷ್ಟು ನಮ್ಮನ್ನು ಕೇಳಿಕೊಂಡು ಅವರು ಇದನ್ನು ಒಂದು ವೈರಲ್ ಮಾಡಿ ಸಾಕಷ್ಟು ಮ ಜನಗಳಿಗೆ ಮಾಹಿತಿ ತಿಳಿದಾಗ ಇದ್ರ ಬಗ್ಗೆ ಅರಿವು ಮೂಡಿಸ್ತಾ ಅದು ಅರಿವಾಗುತ್ತೆ ಅಂತ ಹೇಳ್ತಾ ಇನ್ನು ಮುಂದಾದರೂ ಇದನ್ನು ಸರಿ ಸರಿಯಾದ ರೀತಿ ಉಪಯೋಗಿಸ್ಕೊಳ್ರಿ ಬರ್ರಿ ಹಾಸ್ಪಿಟ್ಲಿಗೆ ಸರ್ಕಾರ ನಿಮಿಗೋಸ್ಕರ ಮಾಡಿದೆ ಬಟ್ ನೀವೇ ತಗೊಳಾಕ್ತಾ ಇರಲಿಲ್ಲ ಹ್ಮ್ ಓನ್ಲಿ ಸ್ಕೀಮು ಗೌರ್ಮೆಂಟ್ ಇದ್ರಷ್ಟೇ ಅಲ್ಲ ಉತ್ತಮವಾದ ಚಿಕಿತ್ಸೆನೂ ಕೂಡ ನಮ್ಮ ಪಶು ಚಿಕಿತ್ಸಾಲಯ ಪಶುಪಾಲನೆ ಇಲಾಖೆಯಿಂದ ಕೊಡ್ತೀವಿ ನೀವನ್ನ ಸದುಪಯೋಗ ಪಡಿಸ್ಕೊಂಡು ನಿಮ್ಮ ಸ್ವಾವಲಂಬಿಗಳಾಗಿ ಹೈನುಗಾರಿಕೆನ ಉತ್ತಮವಾಗಿ ಬೆಳೆಸಲಿ ಅಂತ ನಾ ಹೇಳ್ತೇನೆ ನಿಮ್ಮ ಸರ್ಕಾರಿ ಒಂದ್ ರೀತಿ ವೈದ್ಯರು ಸಿಬ್ಬಂದಿಗಳ ಜೊತೆಗೆ ಸಾಕಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಒಂದ್ ರೀತಿ ಖಾಸಗಿ ವೈದ್ಯರು ಸಹ ಸಾಕಷ್ಟು ಇದು ಮಾಡ್ತಾವೆ ರೈತರಿಗೆ